ನಮಸ್ಕಾರ ಸ್ನೇಹಿತರೆ, ನಾವು ಸ್ಪೀಕರ್ಗಳನ್ನು ನೋಡಿರ್ತೀವಿ, ಪರ್ಚೇಸ್ ಮಾಡಿರ್ತೀವಿ. ಆ ಸ್ಪೀಕರ್ಗಳಲ್ಲಿ ಒಂದು ಬೋಸ್ ಅನ್ನೋ ಒಂದು ಸ್ಪೀಕರ್ ಇದೆ. ಅದು ತುಂಬ ಅತಿ ಹೆಚ್ಚು ಬೆಲೆ ಬಾಳುತ್ತೆ, ಕ್ವಾಲಿಟಿ ಕೂಡ ಅದ್ಭುತವಾಗಿದೆ. ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಅಂಥ ಸ್ಪೀಕರ್ಗಳನ್ನು ಜನರು ತಗೊಳ್ತಾರೆ. ನಮ್ಮ ಭಾರತೀಯರು ಕೂಡ ಅನೇಕ ಜನರು ಆ ಸ್ಪೀಕರ್ಗಳನ್ನು ಬಳಸ್ತಾರೆ. ಆದರೆ ಈ ಕಂಪನಿ ನಿಜವಾಗಿಯೂ ಇದು ಭಾರತದಲ್ಲಿ ಇರಬೇಕಾದಂಥ ಕಂಪನಿ ವಿದೇಶಿಯರ ಪಾಲಾಯಿತು. ಅದು ಯಾವ ರೀತಿ ಆಯಿತು ಅನ್ನೋದನ್ನು ಹೇಳ್ತೀನಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಒಂದು ಆವಿಷ್ಕಾರವನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಒಂದು ಅದ್ಭುತವಾದಂಥ ಒಂದು ಸ್ಪೀಕರನ್ನು ನಾನು ತಯಾರಿಸ್ತೀನಿ, ತಯಾರಿಸಬಲ್ಲೆ ಅಂತ ಹೇಳ್ಬಿಟ್ಟು ಅದಕ್ಕೆ ಬೇಕಾದಂಥ ಎಲ್ಲ ತಯಾರಿಯನ್ನು ಕೂಡ ಮಾಡಿದ್ರು. ಎಲ್ಲ ರೆಡಿಯಾಯಿತು. ಆ ರೆಡಿಯಾದದನ್ನು ಅವರು ತಯಾರಿಸಬೇಕು, ಒಂದು ಇನ್ವೆಸ್ಟರ್ನ ಹಿಡಿಬೇಕು, ಈ ರೀತಿ ಕೆಲಸಗಳಿರಬೇಕಾದ್ರೆ ಮೊದಲು ಅದೊಂದು ಅನುಮತಿ ಪಡೆಯೋಕ್ಕೆ ನಮ್ಮ ಭಾರತ ದೇಶದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ದಿನಗಳ ಕಾಲ, ಎಂಬತ್ತು ದಿನಗಳ ಕಾಲ ಅಲೆದ್ರು ಅಳೆದ್ರು ಅಳೆದ್ರು ಅಳೆದ್ರು. ಅವ್ರಿಗೆ ಆದರೂ ಕೂಡ ಅದು ತಾನೆ, ಆ ಪೇಪರ್ ತಾನೆ, ಈ ಪೇಪರ್ ತಾನೆ, ಆಗ ಬನ್ನಿ, ಈಗ ಮಾಡಿ ಅಂತ ಹೇಳಿ ಆ ಟಾರ್ಚರ್ ಮೇಲೆ ಟಾರ್ಚರ್ ಕೊಟ್ಟು ಇವತ್ತು ಬನ್ನಿ, ನಾಳೆ ಬನ್ನಿ, ನಾಡ್ದು ಬನ್ನಿ ಅಂತ ಹೇಳಿ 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 ಆ ಮನುಷ್ಯನ ಆ ಜೋಶು, ಆ ಜಿದ್ದು ಏನಿತ್ತು, ಮಾಡಲೇಬೇಕು ಅಂತ ಏನಿತ್ತು, ಅದು ಕಂಪ್ಲೀಟಾಗಿ ಸೊರಗೋ ಥರ ಮಾಡಿಬಿಟ್ರು ಸ್ನೇಹಿತರೆ. ಆ ಸಮಯದಲ್ಲಿ ಇಷ್ಟೂ ಕಷ್ಟಪಟ್ಟು ಅರವತ್ತು ದಿನ ಆಯ್ತು, ಎಪ್ಪತ್ತು ದಿನ ಆಯ್ತು, ಇನ್ನೂ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಆದಂಥ ಮಾನಸಿಕ ಒತ್ತಡದಿಂದ ಏನು ಮಾಡ್ತಾರೆ, ಒಂದು ದಿನ ವಿದೇಶದಲ್ಲಿರುವಂಥ ತನ್ನ ಸ್ನೇಹಿತನಿಗೆ ಈ ವಿಚಾರಗಳ ಬಗ್ಗೆ ಫೋನಲ್ಲಿ ತಿಳಿಸ್ತಾರೆ. ಆಗ ಸ್ನೇಹಿತ, ನೀನು ಇಮಿಡಿಯೇಟ್ಲಿ ಹೊರಟು ಬಾ ಅಂತ ಹೇಳ್ತಾನೆ. ಇಮಿಡಿಯೇಟ್ಲಿ ಅವರು ಭಾರತದಿಂದ ಹೊರಟು ವಿದೇಶಕ್ಕೆ ಹೋಗ್ತಾರೆ. ಅಲ್ಲಿ ಪ್ಲ್ಯಾನನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ, ಅವರು ಎಲ್ಲ ರೀತಿಯಾದಂಥ ಐಡಿಯಾಸ್ಗಳನ್ನು ಹೇಳ್ತಾರೆ. ಎರಡೇ ಎರಡು ದಿನದಲ್ಲಿ ಅಲ್ಲಿ ಕಂಪನಿ ರಿಜಿಸ್ಟರ್ ಆಗುತ್ತೆ, ಮತ್ತು ಇನ್ವೆಸ್ಟರ್ಗಳ ಜೊತೆ ಮೀಟಿಂಗ್ ಆಗುತ್ತೆ. ಎಲ್ಲ ಸೇರಿ ಒಂದು ವಾರದಲ್ಲಿ ಪ್ರಾಡಕ್ಟ್ ಔಟ್ಪುಟ್ ಬರೋ ರೀತಿಗೆ ಅಲ್ಲಿನ ಕೆಲಸಗಳು ಕಾರ್ಯರೂಪಕ್ಕೆ ಬರುತ್ತೆ. ಇವತ್ತು ಇಡೀ ವಿಶ್ವಾದ್ಯಂತ ಆ ಬೋಸ್ ಅಂತ ಏನು ಕಂಪನಿ ಸ್ಪೀಕರ್ ಬಾಕ್ಸ್ ನೋಡಿ ನೋಡ್ತೀವಿ, ಆ ಸ್ಪೀಕರ್ ಬಾಕ್ಸ್ಗಳು ಭಾರತೀಯರದ್ದೇ ಆಗಿರುತ್ತೆ. ಭಾರತದಲ್ಲಿ ಇರಬೇಕಾದಂಥ ಕಂಪನಿ ಇವತ್ತು ವಿದೇಶಿಯರ ಪಾಲಾಯಿತು. ಇಂಥ ಅನೇಕ ವಿಚಾರಗಳು ನಮ್ಮ ಭಾರತದಲ್ಲಿ ಅನೇಕ ಜನರಲ್ಲಿ ನಾನಾ ರೀತಿಯಾದಂಥ ಉತ್ತಮ ವಿಚಾರಗಳು ಪ್ರತಿಯೊಬ್ಬರಲ್ಲೂ ಕೂಡ ಇದೆ ಸ್ನೇಹಿತರೆ. ಅದೇ ಅದನ್ನು ಹೊರಗೆ ತರಕ್ಕೆ ಸರಿಯಾದಂತಹ ಮಾರ್ಗದರ್ಶನವಿಲ್ಲ, ಸರಿಯಾದಂಥ ಪ್ರೋತ್ಸಾಹಗಳಿಲ್ಲ, ಸರಿಯಾದಂಥ ಇನ್ವೆಸ್ಟರ್ಗಳಿಲ್ಲ. ಈ ಕಾರಣದಿಂದ ಅನೇಕ ರೀತಿಯಂಥ ಆವಿಷ್ಕಾರಗಳಾಗಿರ್ಬೋದು, ಅನೇಕ ವಿಚಾರಗಳಾಗಿರ್ಬೋದು ಇನ್ನೂ ಹಾಗೆ ಅಡಗಿದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನಮ್ಮ ಭಾರತದ ಅನೇಕ ರೀತಿಯಾದಂಥ ಆವಿಷ್ಕಾರಗಳು ಭಾರತದಲ್ಲೇ ಉತ್ಪತ್ತಿ ಆಗಬೇಕು ಅನ್ನೋದು ನನ್ನ ಆಸೆ. ಯೂಟ್ಯೂಬ್ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, ಫೇಸ್ಬುಕ್ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇಂಥ ಅನೇಕ ರೀತಿಯಾದಂಥ ನಮ್ಮದೇ ಆದ ನಮ್ಮ ದೇಶದೇ ಆದಂಥ ಪ್ಲ್ಯಾಟ್ಫಾರ್ಮ್ಗಳು ಸೃಷ್ಟಿಯಾಗಬೇಕು, ಅದನ್ನು ನಾವೆಲ್ಲರೂ ಬಳಸಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ ಮತ್ತು ಯೋಚನೆ. ಅದೇ ರೀತಿ ಈಗ ಕ್ರೀಡೆಯಲ್ಲಿ ಬಂದಾಗ ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದೂ ಇಲ್ಲ ಅಂತ ದಾಖಲೆಗಳು ಸಿಗ್ತದೆ, ಹಾಕಿ ಕೂಡ ಅಲ್ಲ ಅಂತ ಸಿಗ್ತದೆ. ಕ್ರಿಕೆಟ್ಗಿಂತ ಅದ್ಭುತವಾದಂಥ ಒಂದು ಕ್ರೀಡೆ ನಮ್ಮ ಭಾರತೀಯರದೇ ಆಗಿ ಭಾರತದಲ್ಲಿ ಸೃಷ್ಟಿಯಾಗಲಿ, ಅದು ಇಡೀ ಜಗತ್ತಿನಾದ್ಯಂತ ಆ ಕ್ರೀಡೆ ಪ್ರಚಾರಕ್ಕೆ ಬಂದು ಎಲ್ಲರೂ ಕೂಡ ಆ ಕ್ರೀಡೆಯನ್ನು ಆಡುವಾಗೆ ಮತ್ತು ನೋಡುವಾಗೆ ಆಗಲಿ. ಇಂಥ ಅನೇಕ ರೀತಿಯಾದಂಥ ಉತ್ತಮ ವಿಚಾರಗಳನ್ನೇ ಇಟ್ಕೊಂಡು ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಅದೆಷ್ಟು ಜನ ಭಾರತದಲ್ಲಿದ್ದಾರೋ ಅವರಿಗೆಲ್ಲರೂ ಕೂಡ ಉತ್ತಮವಾದ ಅವಕಾಶಗಳು ಮುಂದಿನ ದಿನದಲ್ಲಿ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸಿದ್ದೀನಿ ಸ್ನೇಹಿತರೆ. ಇಂಥ ಅನೇಕ ರಿಯಾಲಿಟಿ ಆದಂಥ ಉತ್ತಮ ವಿಚಾರಗಳನ್ನು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಷಯ ಇಷ್ಟ ಆಯಿತು ಅಂದರೆ ವಿಡಿಯೋವನ್ನು ಲೈಕ್ ಮಾಡಿ. ನಾಲ್ಕು ಜನಕ್ಕೆ ಈ ವಿಚಾರವನ್ನು ತಲುಪಿಸ್ಬೇಕು ಅನ್ನೋ ಭಾವನೆ ನಿಮ್ಮಲ್ಲಿದ್ದರೆ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.